ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ ನಾವು. ಯಾವ ಇಲಾಖೆಯವರು ಇವತ್ತು ಅಬಕಾರಿ ಇಲಾಖೆಗೆ ಒಂದು ಎಚ್ಚರಿಕೆ ಕೊಡ್ತೀನಿ ನಿಮ್ಗೆ. ಇವತ್ತು ಎಲ್ಲೆಲ್ಲಿ ಎಸ್ ಸಿ ಕಾಲೋನಿ ಇದೆಯೇ, ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಎಸ್ ಸಿ ಕಾಲೋನಿ, ಬೆಳಗ್ಗೆ ಐದು ಗಂಟೆ ಅಂಗಡಿ ಓಪನ್ ಮಾಡ್ತಿದ್ರಿ. ಯಾರು ಕೊಟ್ರು ನಿಮ್ಗೆ ಹಕ್ಕು? ಯಾರು ಕೊಟ್ರು ಆ ತಾಳಿ ಕಿತ್ಕೊಳ್ಳೋಕೆ ನಿಮ್ಗೆ ಹಕ್ಕು? ನಿಮ್ಗೆ ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟಿದ್ದಾನ? ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟು ಹೆಣ್ಮಕ್ಳು ತಾಳಿ ಕೀಳು ಅಂತ ಕೊಟ್ಟಿದ್ದ ನಿಮ್ಗೆ? ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಆಗ್ಬೇಕಾದ್ರೆ ಎಸ್ ಸಿ ಕಾಲೋನಿ ಬೇಕು ಅಂಗಡಿ ಓಪನ್ ಮಾಡಕ್ಕೆ ನಿಮ್ಗೆ ದರಿದ್ರ ಒಂದು ಬುದ್ಧಿಗೆ ಯಾರು ಕೊಟ್ರು? ತಗೊಳ್ಳಿ, ಎಷ್ಟು ಅಂಗಡಿ ಓಪನ್ ಮಾಡ್ಕೊಡ್ತೀನಿ. ಐದು ಗಂಟೆಗೆ ಅಂಗಡಿಯಲ್ಲಿ ಬಾಟ್ಲ್ ಮಾರಾಟ ಮಾಡ್ತಿದ್ದಾರೆ. ಐದು ಗಂಟೆ ಕುಡ್ದನ್ ಗಂಡ ಏನಾಗ್ತಾನೆ? ಯಾರಿಗೆ ಯಾರಿಗೆ ಯಾರು ಯಾರಿಗೆ ಇದಕ್ಕೆ ಸಾಕ್ಷಿ ಯಾರು? ಐದು ಗಂಟೆಗೆ ಆರು ಗಂಟೆ ಕುಡಿತಾರೆ. ಇವತ್ತು ಅಂಗಡಿಲಿ ಸಿಗ್ತಾ ಇದೆ ಡ್ರಿಂಕ್ಸು. ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಮಾಡಕ್ಕೆ, ನಿಮ್ಮ ಇದು ಇದು ಮಾಡಕ್ಕೆ ನಮ್ಮ ಇದೇ ಬೇಕಾ? ನಮ್ಮ ತಾಲೂಕೆ ಬೇಕಾ ನಿಮ್ಗೆ? ಅದು ಇನ್ನೊಂದು ಗುಡ್ ನ್ಯೂಸ್ ಏನ್ ಗೊತ್ತಾ? ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದೀವಿ ನಾವು. ಯಾವ್ದ್ರಲ್ಲಿ? ಅಬ್ಬಬ್ಬ, ಈ ಮಗು ಗೇಟ್ ಗೇಟ್ ఇంటింటికి సార్ ಅಂಗಡಿ అయిపోయింది ఇప్పుడు. ಗೇಟ್ ಗೇಟ್ಗೂ పోయినకి ಅರ್ಥ ಆಯ್ತು? ಗಲ್ಲೆ ಗಲ್ಲೆಗೂ ಸಾರ ಅಂಗಡಿ. ಯಾರು ಇವತ್ತು ನಾವು ನಗಿಬೋದು, ನಾಳೆ ದಿವಸ ನನ್ನ ಗಂಡನ ತಾಳಿ ಹೋದಾಗ ಪರಿಸ್ಥಿತಿ ಏನು? ಯಾರು ಕೇಳ್ಕೊಬೇಕು? ನಿಮ್ದು ಟಾರ್ಗೆಟ್, ನಮ್ದು ಭವಿಷ್ಯ. ಬಹುಶಃ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, MULBAGAL ತಾಲೂಕಲ್ಲಿ ಅಬಕಾರಿ ಇಲಾಖೆ ಕೆಲಸ ಮಾಡ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ನಾನೇ ರೈಡ್ ಹೋಗ್ತಾ ಇದ್ದೀನಿ, ನಾನೇ ಅಂಗಡಿ ಮುಚ್ತೀನಿ. ಅವತ್ತು ಗೊತ್ತಾಗುತ್ತೆ ನಿಮ್ಗೆ. ಎಲ್ರಿಗೂ ಬರ್ತಕ್ಕಂಥ ಇನ್ಸ್ಪೆಕ್ಟರ್ಗೆಲ್ಲ ಇಲ್ಲೇ ಬೇಕು, ಏನು ಪ್ಲೇಸ್ಮೆಂಟ್ಗಳು. ಯಾಕೆ ಹೇಳಿ? ಅಯ್ಯವೇ ಕಾದು ನಿಮಗೂ ಐದು ಗಂಟೆಗೆ ಓಪನ್ ಐತೆ ಅಂಗಡಿ. ಟಾರ್ಗೆಟ್ ಹೈಯೆಸ್ಟ್ ಟಾರ್ಗೆಟ್ ಹೈಯೆಸ್ಟ್ ಬಾರ್ಗಳು. అదేమో నాకు తెలియదు ఎంత ఉండేది. తాగేమో నీకు తెలియదు, నాకేం తెలుసు, తీసుకోండి నీకు తెలుసు, నాకేం తెలుసు, ఎత్తుకొని పోయి ಅದಲ್ವಾ? ಸೊ ದಯವಿಟ್ಟು ಮುಂದಿನ ದಿವಸದಲ್ಲಿ ತಾಲೂಕು ಆಡಳಿತ ವರ್ಗಕ್ಕೆ ನಾನು ಹೇಳ್ತೀನಿ, ಇವತ್ತು ಹೂ ನಾವು ಗೊತ್ತು, ನಾವು ಗ್ಯಾರಂಟಿ ಹುಟ್ಟಿದೀವಿ, ಸಾಯೋದು ಗೊತ್ತು, ಬಟ್ ಡೇಟ್ ಗೊತ್ತಿಲ್ಲ. ಯಾರಿಗ ಡೇಟ್ ಗೊತ್ತಾ? ಕೈತಿ ಅದಕ್ಕೆ ಗೊತ್ತಿಲ್ಲ ಅಂತ ಹೇಳಿ ಎತ್ತು ನನ್ನ ಡೇಟ್ ಗೀಟ್ ಗೊತ್ತಾಗ್ಬಿಡ್ತಾನೆ ಕಡೆ ಗೊತ್ತಿಲ್ಲ. ಬಟ್ ಆ ಸಾವು ಅಧಿಕಾರಿಗಳಿಗಾಗ್ಲಿ, ನಿಮ್ ಶಾಸಕರಿಗಾಗ್ಲಿ, ನಿಮಗಾಗ್ಲಿ, ನಮ್ಗಾಗ್ಲಿ ನಾಳೆ ಒಂದ್ ದಿವಸ ಬಂದೇ ಬರುತ್ತೆ. ಅಲ್ಲಿ ಬರೋದು ಗೊತ್ತು, ನಾವು ತಿನ್ನೋದು ಗೊತ್ತು, ನೀವು ತಿನ್ನೋದು ಗೊತ್ತು, ಮೂರತ್ತೆ ತಿನ್ನೋದು. ಇಷ್ಟೊಂದು ಬೇಕಾ? ಇಷ್ಟ ಮಾತ್ರ ಬೇಕಾ? ಇವತ್ತು ನಾನೊಂದು ಮಾತಾಡಕ್ ಕೊಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಬೆಳೆ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ, ಫಲ ನೀವೇ ತಿನ್ಬೇಕು.
ಬೆಳೆ ಹಾಕಕ್ಕಿಂತ ಯೋಚನೆ ಮಾಡ್ಕೊಳ್ಳಿ, ಫಲ ನಾವೇ ತಿನ್ಬೇಕು. ಅದು ಒಳ್ಳೆ ಬೆಳೆ ಬೇಕಾ ಕೆಟ್ಟ ಬೆಳೆ ಬೇಕಾ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ. ಅಧಿಕಾರಿಗಳಾಗಿರ್ಬೋದು, ನಾವಾಗಿರ್ಬೋದು, ಯಾರೇ ಆಗಿರ್ಬೋದು, ಬೆಳೆ ಹಾಕಕ್ಕಿಂತ ಮುಂಚೆ ಫಲ ಬೇಕಾ ತಿನ್ನೋ ಯೋಚನೆ ಮಾಡ್ಕೊಳ್ಳಿ. ಆ ಫಲ ನಾವೇ ತಿಂದು ಹೋಗ್ಬೇಕು. ಅದು ಕೆಟ್ಟದಾಗಿರ್ಬೋದು, ಅದು ಒಳ್ಳೇದಾಗಿರ್ಬೋದು. ನೆನ್ನೆ ನೋಡಿರ್ಬೋದು, ಲೋಕಾಯುಕ್ತರು ಒಂದು ಎಪ್ಪತ್ತೆಂಬತ್ತು ಮನೆಗೆ ಬೆಳಗ್ಗೆ ಬೆಳಗ್ಗೆ ನುಗ್ಗಿದ್ರು, ಗೊತ್ತಿಲ್ಲ ಎಲ್ಲೆಲ್ಲಿ ದುಡ್ಡು ಎಲ್ಲ ಬಾಚ್ಕೊಂಡ್ ಬಂದ್ಬಿಟ್ರು. ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ ಅಧಿಕಾರಿಗಳು. ಸೊ ದಯವಿಟ್ಟು ನನ್ನ ಅಧಿಕಾರಿಗಳು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ತಾ ಇದೀವಿ. ಈ ದಾರಿ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.